ನಮಸ್ಕಾರ. ಭಾಗ್ಯಲಕ್ಷ್ಮಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ತಾಂಡವ್ ಮತ್ತೆ ಆದಿ ಒಂದ್ ಕಡೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ ಆದಿ ಹೇಳ್ತಾನೆ, ವಾವ್ ತಾಂಡವ್, ಏನ್ ಸೂಪರ್ ಆಗಿರೋ ಐಡಿಯಾ ಕೊಟ್ಟಿದ್ದೀರಾ ಗೊತ್ತಾ, ಎಸ್ಪೆಷಲಿ ನೈಟ್ ಅಂತೂ ಐಡಿಯಾ ಕೊಟ್ಟಿದ್ದೀರಲ್ಲ, ಎಷ್ಟು ಫೆಂಟಾಸ್ಟಿಕ್ ಆಗಿದೆ ಗೊತ್ತಾ ಅಂತ ಆದಿ ಹೇಳ್ತಿದ್ರೆ, ಇದನ್ನೆಲ್ಲ ರೆಕಗ್ನೈಸ್ ಮಾಡಿದಿರಲ್ಲ ನೀವು, ಫಸ್ಟ್ ಆಫ್ ಆಲ್ ನಾನ್ ನಿಮ್ಗೇನೆ thanks ಅಂತ ಹೇಳ್ಬೇಕು, thank you thank you so much sir ಅಂತ ಆಗ ತಾಂಡವ್ ಹೇಳಿದ ತಕ್ಷಣ ಈ ಕಡೆ ಆದಿಗಂತೂ ತುಂಬಾನೇ ಕೋಪ ಬಂದು ಹಾಗೆ ಗುರಾಯಿಸ್ಬಿಡ್ತಾನೆ. ಹೋ sorry sorry, thank you thank you brother ಅಂತ ಆಗ ಆದಿ ಹೇಳಿದ ತಕ್ಷಣ, ಸಾರಿ ತಾಂಡವ್ ಹೇಳಿದ ತಕ್ಷಣ ಆಗ ಆದಿ ಸುಮ್ನಾಗ್ಬಿಡ್ತಾನೆ. ಆಗ ಆದಿ ಹೇಳ್ಬಿಡ್ತಾನೆ, ಆದ್ರೂನು ಕ್ಯೂರಿಯಾಸಿಟಿಗೆ ನಾನೊಂದು ಕ್ವಶನ್ ಅನ್ನ ಕೇಳ್ಬಿಡ್ತೀನಿ ತಾಂಡವ್ ಅಂತ ಹೇಳಿದ ತಕ್ಷಣ, ಅಫ್ಕೋರ್ಸ್ ಸರ್ ಕೇಳಿ ಕೇಳಿ ಅಂತ ಆಗ ತಾಂಡವ್ ಹೇಳ್ಬಿಡ್ತಾನೆ, ನಾನು ನಿಮ್ಮನ್ನ ಇಷ್ಟೊಂದು ಐಡಿಯಾ ಎಲ್ಲ ಕೊಟ್ಟಿದ್ದೀರಲ್ಲ, ನಿಮ್ಮಂತ ಟ್ಯಾಲೆಂಟ್ ಇರೋ ಪರ್ಸನ್ ಅನ್ನ ನಾನು ನನ್ನ ಆಫೀಸಿಗೆ ಯಾಕೆ ಕರ್ಸ್ಕೊಂತ ಇಲ್ಲ ಗೊತ್ತಾ? ನೀವು ಅದೇ ಹೇಳಿದಿರಲ್ಲ ಇನ್ ಮುಂದೆ ನನ್ಗೆ ಯಾರ ಕೈಗಳು ಕೂಡ ಕೆಲಸ ಮಾಡಕ್ಕೆ ಇಷ್ಟ ಇಲ್ಲ ಅಂತ, ಹಾಗಾಗಿ ಇನ್ ಮುಂದೆ ನೀವು ಯಾವ ಆಫೀಸ್ಗೆ ಕಾಲಿಟ್ಟು ಕೆಲಸ ಮಾಡ್ತೀರೋ ಆಫೀಸು ನಿಮ್ದಾಗ್ಬೇಕು ಅಂತ ನಾನ್ ಆಸೆ ಪಡ್ತೀನಿ ಅಂತ ಆದಿ ಹೇಳಿದ ತಕ್ಷಣ ಈ ಕಡೆ ತಾಂಡವಂತೂ ತುಂಬಾನೇ ಎಮೋಷನಲ್ ಆಗ್ಬಿಟ್ಟು, thank you thank you brother, ಇಷ್ಟು ದಿನ ಯಾರನ್ನು ಕೂಡ ನನ್ನನ್ನ ಅರ್ಥನೇ ಮಾಡ್ಕೊಂಡಿರ್ಲಿಲ್ಲ, ಎಸ್ಪೆಷಲಿ ನೀವು ನಾನು ಕಾಲಿಟ್ಟಿರೋ ಆಫೀಸ್ ನಂದಾಗ್ಬೇಕು ಅಂತ ನೀವು ಆಸೆ ಪಡ್ತಿದ್ದೀರಲ್ಲ, thank you ಅಂತ ಎಮೋಷನಲಿ ಆಗಿ ತಾಂಡವ್ ಹೇಳ್ತಾನೆ. ಇನ್ನ ಒಂದ್ ಕಡೆ ಮೀನಾಕ್ಷಿ ಮಾತ್ರ, ಸರಿ ನಾವು ಅವಾಗ್ಲೇನೆ ಬಂದು ತುಂಬಾನೇ ಹೊತ್ತಾಗ್ಬಿಟ್ಟಿದೆ, ನಾವಿನ್ನ ಹೊರಡ್ತೀವಿ ಅಂತ ಮೀನಾಕ್ಷಿ ಹೇಳ್ತಾ ಇರ್ಬೇಕಾದ್ರೆ ಧರ್ಮ ಅವರು ಹೇಗಿದ್ರು ಇಷ್ಟೊತ್ತಾಗಿದೆಯಲ್ಲ ಊಟ ಮಾಡ್ಕೊಂಡೆ ಹೋಗಿ ಅಂತ ಧರ್ಮ ಅವರು ಹೇಳ್ಬಿಡ್ತಾರೆ. ಇಲ್ಲ ಇಲ್ಲ, ನಾವು ಬಂದು ತುಂಬಾನೇ ಹೊತ್ತಾಗ್ಬಿಟ್ಟಿದೆ, ಅದು ಅಲ್ಲದೆ ಕನ್ನಿಕಾಗೆ ಆಫೀಸಿಗೆ ಬೇರೆ ಹೋಗ್ಬೇಕು, ಅವಳಿಗೆ ಲೇಟ್ ಆಗ್ಬಿಡುತ್ತೆ, ನಾವಿನ್ನ ಹೊರಡ್ತೀವಿ ಅಂತ ಮೀನಾಕ್ಷಿ ಹೇಳ್ತಿರ್ಬೇಕಾದ್ರೆ, ಇರಿಯತ್ತೆ ಅಲ್ಲತ್ತೆ, ನೀವು ಬಂದಿರೋದು ಇಂಪಾರ್ಟೆಂಟ್ ಕೆಲ್ಸನೇ ಮರ್ತಿ ಮರ್ತು ಬಿಟ್ಟಿದ್ದೀರಲ್ಲತ್ತೆ, ನಾವಿನ್ನ ವೆನು ಬಗ್ಗೆನೆ ಡಿಸ್ಕಸ್ ಮಾಡೇ ಇಲ್ಲ, ಅಂದಾಗೆ ಭಾಗ್ಯ ಮದ್ವೆನ ಎಲ್ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ಯಾ ಕನ್ನಿಕಾ ಕೇಳ್ಬಿಡ್ತಾಳೆ. ಆಗ ಕುಸುಮ ಅವರು ಕೋಪ ಬಂದ್ಕೊಂಡು, ನೋಡ್ ಕನ್ನಿಕಾ, ನಮ್ಗೆ ಎಲ್ಲ ಅನುಕೂಲ ಆಗುತ್ತೋ ನಾವು ಹಾಗೇನೆ ಸರಳವಾಗಿನೇ ಮಾಡ್ಕೊಡ್ತೀವಿ ಅಂತ ಆಗ ಕುಸುಮ ಅವರು ಹೇಳಿದ ತಕ್ಷಣ, ಅದ್ ಹೆಂಗಾಗುತ್ತೆ ನೋಡು, ಯಾವ್ದಾದ್ರು ಹಾಳ್ ಕೊಂಪಲೆಲ್ಲ ಮಾಡೋದ್ ಬೇಡ, ನೀನು ಚೆನ್ನಾಗಿರೋ ಜಾಗನೇ ಹುಡುಕ್ಬಿಟ್ಟು ಅಲ್ಲೇನೆ ಮಾಡು ಅಂತ ಆಗ ಕನ್ನಿಕಾ ಹೇಳಿದ ತಕ್ಷಣ ಈ ಕಡೆ ಮತ್ತೆ ಕುಸುಮ ಅವರಿಗೆ ಕೋಪ ಬಂದ್ಬಿಡುತ್ತೆ. ನೋಡ್ ಕನ್ನಿಕಾ, ನೀನ್ ಈ ತರ ಎಲ್ಲ ಫೋರ್ಸ್ ಮಾಡಿದ್ರೆ ಪಾಪ ಅವರಿಗೆ ಕಷ್ಟ ಆಗಲ್ವಾ, ನೋಡು ಅವರಿಗೆ ಎಲ್ಲಿ ಅನುಕೂಲ ಆಗುತ್ತೆ ಅಲ್ಲೇನೆ ಅವರನ್ನು ಸಿಂಪಲ್ ಆಗಿ ಮಾಡ್ಕೊಡ್ಲಿ, ನಡಿ ನಡಿ ನಮ್ಗೆ ಸಮಯ ಆಗುತ್ತೆ ಅಂತ ಹೇಳ್ಬಿಟ್ಟು ಕನ್ನಿಕನ ಕರ್ಕೊಂಡು ಮೀನಾಕ್ಷಿ ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಆದಿ ಮಾತ್ರ ನೋಡಿ ಮ್ಯಾನ್ ಅಂತೆಲ್ಲ ಹೇಳ್ಬಿಟ್ಟು ನನ್ಗೆ ಒಂಥರ ಎಂಬಾರಸ್ಮೆಂಟ್ ಆಗೋ ತರ ನೀವೆಲ್ಲ ಮಾಡ್ಬೇಡಿ ಅಂತ ತಾಂಡವ್ಗೆ ಆದಿ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಹಾಗೇನಿಲ್ಲ ಬ್ರೋ, ಅದ್ ಏನ್ ಗೊತ್ತಾ, ನಾನು ಕೆಲ್ಸ ವಿಷಯದಲ್ಲಿ ಅವಳು ನನ್ಗೆ ತುಂಬಾನೇ ಅದೇ ಹ್ಯುಮಿಲೇಷನ್ ಮಾಡ್ಬಿಟ್ಟಿದ್ದಾಳೆ, ಅದೇ ನಾನು ಹೇಳಿದ್ನಲ್ಲ ನನ್ಗೆ ಒಬ್ಳು ಫಸ್ಟ್ ವೈಫ್ ಇದ್ಲು ಅಂತ, ಅವಳು ಪದೇ ಪದೇ ನನ್ಗೆ ಕೆಲಸ ಮಾಡೋ ಜಾಗದಲ್ಲಿ ಎಷ್ಟೊಂದು ಅವಮಾನ ಮಾಡ್ತಿದ್ಲು ಅಂತಂದ್ರೆ, ಪದೇ ಪದೇ ನಿಮ್ಗೆ ಕೊಟ್ಟಿರೋ ನಾನ್ ಹಾಕಿರೋ ಕೆಲ್ಸದದು ಭಿಕ್ಷೆ ಭಿಕ್ಷೆ ಅಂತ ಹೇಳಿ ಹೇಳಿ ನನ್ಗೆ ಎಷ್ಟೊಂದೆಲ್ಲ ಅವಮಾನ ಮಾಡ್ತಿದ್ಲು, ಹಾಗಾಗಿ ನನ್ಗೆ ಅವಳನ್ನೆಲ್ಲ ನೆನ್ಸ್ಕೊಂಡಿದ್ರೆ ತುಂಬಾನೇ ನನ್ಗೆ ಕೋಪ ಬರ್ತಾ ಇದೆ, ಮೈಯೆಲ್ಲ ಉರಿತಾ ಇದೆ ಅಂತ ಆಗ ತಾಂಡವ್ ಹೇಳ್ತಿರ್ಬೇಕಾದ್ರೆ ಆಗ ತಾಂಡವನ ಸಮಾಧಾನ ಮಾಡ್ಬಿಟ್ಟು, ಹೋ ಹಾಗಾದ್ರೆ ಅದಕ್ಕೆ ತಾನೇ ನೀವು ಅಲ್ಲಿ ಕೆಲ್ಸ ಬಿಟ್ಟಿರೋದಲ್ವಾ ಅಂತ ಆಗ ಆದಿ ಕೇಳಿದ ತಕ್ಷಣ, ಹಾ ಎಸ್ ಬ್ರೋ ಅಂತ ಆಗ ಆದಿ ಹೇಳ್ತಾನೆ, ಸಾರಿ ತಾಂಡವ್ ಹೇಳ್ತಾನೆ.
Discount, discount, discount.
अब बस डिस्काउंट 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 चलेगा with Max Saver. Buy more, save more in just ten minutes only on Instamart.
Health insurance sir, ಎಮರ್ಜೆನ್ಸಿಗೆ ಬೇಕಾಗತ್ತೆ. ಲೈಫ್ಗೆ ಗ್ಯಾರಂಟಿ ಇಲ್ಲ ಸರ್. ಫ್ಯಾಮಿಲಿ ಮುಖ ನೋಡ್ಕೊಂಡು ಒಂದಾದ್ರೂ ಮಾಡ್ಕೊಳ್ಳಿ.
ಹೇಗಂತ ನಿಮ್ಗೆ ಎಲ್ ಹೋದ್ರೆ ಅಲ್ಲಿ ಜನ ಬೆನ್ ಬಿದ್ದಿರ್ತಾರೆ. ಓಹ್ ಹೌದಲ್ವಾ ಅಂತ ನೀವೇನಾದ್ರೂ ಹೆಲ್ತ್ ಇನ್ಶೂರೆನ್ಸ್
ಆಗ ತಾಂಡವ್ ಹೇಳ್ಬಿಡ್ತಾನೆ, ಏನ್ ಗೊತ್ತಾ ಬ್ರೋ, ನಮ್ಗೇನಾದ್ರೂನು ಸಮಸ್ಯೆ ಬಂತು ಅಂತಂದ್ರೆ ನಾವು ಆ ಪ್ರಾಬ್ಲಮ್ ಅನ್ನ ರೂಟ್ ಕಾಸ್ ಅನ್ನ ಹುಡುಕ್ಬೇಕು, ಅವಾಗ ನಮ್ ಪ್ರಾಬ್ಲಮ್ ಅನ್ನ ನಾವು ಈಸಿಯಾಗಿ ಸಾಲ್ವ್ ಮಾಡ್ಕೋಬಹುದು ಅಂತ ತಾಂಡವ್ ಹೇಳಿದ ತಕ್ಷಣ, ಅಂದ್ರೆ ನಿಮ್ ಮಾತಿನ ಅರ್ಥ ಏನು ಅಂತ ಆಗ ಆದಿ ಕೇಳ್ಬಿಡ್ತಾನೆ. ಏನ್ ಗೊತ್ತಾ ಬ್ರೋ, ನನ್ಗಿವಾಗ ಸಮಸ್ಯೆ ಶುರುವಾಗೋದು ಎಲ್ಲಿಂದ ಹೇಳಿ, ಅವಳಿಂದ ತಾನೇ, ಅವಳು ಕೊಡ್ಸಿರೋ ಕೆಲಸದಿಂದ, ಅಂದ್ರೆ ಅದು ರೂಟ್ ಕಾಸ್ ಅಂತ ಆಯ್ತು. ನಾನು ಅವಳು ಕೊಡ್ಸಿರೋನ ಕೆಲ್ಸನೇ ನಾನು ರಿಸೈನ್ ಮಾಡ್ಬಿಟ್ಟೆ, ಅಂದ್ರೆ ನನ್ ಪ್ರಾಬ್ಲಮ್ ಅಲ್ಲಿಗೆನೆ ಸಾಲ್ವ್ ಆದಂಗೆ ತಾನೇ ಅಂತ ತಾಂಡವ್ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ ತಕ್ಷಣ ಆಗ ಆದಿ ಅಂತೂ ಶಾಕ್ ಆಗಿ, wow super brother, if you don't mind, ನೀವ್ ಇವಾಗ ಹೇಳಿದ್ರಲ್ಲ ಆ ಸೆಂಟೆನ್ಸ್ ನ ಇನ್ನೂ ಒಂದ್ಸರಿ ರಿಪೀಟ್ ಮಾಡ್ತೀರಾ ಅಂತ ಆಗ ಆದಿ ಕೇಳ್ತಿರ್ಬೇಕಾದ್ರೆ, ಅಯ್ಯೋ ಬ್ರದರ್ ಅದ್ರಲ್ಲೇನಿದೆ ಸ್ಪೆಷಲ್ ಯಾಕೆ ಅಂತ ಆದಿ ಕೇಳ್ತಿರ್ಬೇಕು ತಾಂಡವ್ ಕೇಳ್ತಿರ್ಬೇಕಾದ್ರೆ, ಏನಿಲ್ಲ ಪ್ಲೀಸ್ ಒಂದ್ಸರಿ ಇನ್ನೂ ಒಂದ್ಸರಿ ರಿಪೀಟ್ ಮಾಡ್ತೀರಾ ಅಂತ ಆಗ ಆದಿ ಕೇಳ್ಬಿಡ್ತಾನೆ. ಆಗ ತಾಂಡವ್, ಏನ್ ಗೊತ್ತಾ ಬ್ರೋ, ನಮ್ಗೇನಾದ್ರೂನು ಸಮಸ್ಯೆ ಬಂತಂದ್ರೆ ಆ ಸಮಸ್ಯೆನ ರೂಟ್ ಕಾಸ್ ಅನ್ನ ನಾವು ಫಸ್ಟ್ ಹುಡುಕ್ಬೇಕು, ಅದಾದ ನಂತರ ಆ ರೂಟ್ ಕಾಸ್ ಅನ್ನೇ ನಾವು ರಿಮೂವ್ ಮಾಡ್ಬಿಟ್ರೆ ನಮ್ ಪ್ರಾಬ್ಲಮ್ ಸಾಲ್ವ್ ಆಗ್ಬಿಡುತ್ತೆ ಅಂತ ತಾಂಡವ್ ಇನ್ನೂ ಒಂದ್ಸರಿ ಎಕ್ಸ್ಪ್ಲೇನ್ ಮಾಡಿದ ತಕ್ಷಣ ಈ ಕಡೆ ಆದಿಗಂತೂ ತುಂಬಾನೇ ಖುಷಿ ಆಗ್ಬಿಡುತ್ತೆ. ವಾವ್ ಬ್ರದರ್, ಎಂತ ಸೂಪರ್ ಫ್ಯಾಂಟಾಸ್ಟಿಕ್ ಆಗಿರೋ ಐಡಿಯಾನ ಕೊಟ್ಬಿಟ್ಟಿದ್ದೀರಾ. ಏನ್ ಗೊತ್ತಾ, ನನ್ ತಮ್ಮನಿಗೆ ಮದ್ವೆ ನಿಶ್ಚಯ ಆಗಿದೆ. ಆ ಹುಡ್ಗಿ ಮನೆಯವ್ರು ಇದ್ದಾರಲ್ಲ, ಅವ್ರು ದುಡ್ಡುಗೋಸ್ಕರನೇ ನನ್ ತಮ್ಮನ್ನ ಬಲೆ ಬೀಳ್ಸಿ ಮದ್ವೆ ಆಗ್ತಿದಾರಂತ ನನ್ಗೆ ಚೆನ್ನಾಗಿನೇ ಗೊತ್ತು. ಆದ್ರೆ ಅಪ್ಪನ್ ಮುಂದೆ ನಾನು ಅದನ್ನ ಪ್ರೂವ್ ಮಾಡ್ಕೊಳಕ್ಕೆ ಆಗ್ತಾನೆ ಇರ್ಲಿಲ್ಲ. ಆದ್ರೆ ನೀವು ಮಾತ್ರ ಸೂಪರ್ ಫ್ಯಾಂಟಾಸ್ಟಿಕ್ ಆಗಿರೋ ಕೊಟ್ಟಿರೋ ಐಡಿಯಾದಿಂದ ಮದ್ವೆನ ನಿಲ್ಸಕ್ಕೆ ನನ್ಗೊಂದು ಒಳ್ಳೆ ಐಡಿಯಾ ಬಂದ್ಬಿಟ್ಟಿದೆ. So if you don't mind brother, ನಾನು ಮನೆಗ್ ಹೋಗ್ಬೋದಾ, ನನ್ಗೆ ಎಮರ್ಜೆನ್ಸಿ ಆಗಿ ಸ್ವಲ್ಪ ಕೆಲ್ಸ ಇದೆಯಾ ಅಂತ ಆದಿ ಕೇಳಿದ ತಕ್ಷಣ, ಅಯ್ಯೋ ಬ್ರದರ್ ಅದನ್ನ ಯಾಕೆ ಕೇಳ್ತಿದ್ದೀರಾ, ನೋಡಿ ಹೋಗ್ಬನ್ನಿ ಪರವಾಗಿಲ್ಲ ಅಂತ ಆಗ ತಾಂಡವ್ ಹೇಳಿದ ತಕ್ಷಣ thank you thank you so much ಅಂತ ಹೇಳ್ಕೊಂಡು ಆದಿ ಅಲ್ಲಿಂದ ಹೊರಡ್ತಾನೆ. ಇನ್ನ ಒಂದ್ ಕಡೆ ಕುಸುಮ ಮತ್ತೆ ಮನೆಯವ್ರಿಗೆ ಎಲ್ರಿಗೂ ಕೂಡ ತುಂಬಾನೇ ಕೋಪ ಬಂದ್ಬಿಡುತ್ತೆ. ಅಲ್ಲ ಸುನಂದ, ನೀವ್ ಏನಂತ ಅನ್ಕೊಂಡಿದೀರಾ? ಅಲ್ಲ, ಅವಳೇನು ನೂರೈವತ್ತು ರೂಪಾಯಿದು ಕಾರ್ಡ್ ಮಾಡಿಸಿ ಅಂತ ಹೇಳಿದ ತಕ್ಷಣ ನೀವು ಹಿಂದೆ ಮುಂದೆ ಯೋಚನೆ ಮಾಡ್ದೇನೆ ಅದಕ್ಕೆ ಒಪ್ಕೊಂಡ್ ಬಿಟ್ರಲ್ಲ ಸುನಂದ ಅಂತ ಕುಸುಮ ಬೈತಾ ಇದ್ರೆ, ಈ ಕಡೆ ಅಮ್ಮ ಹಾಗೆ ಪೂಜೆ ಮಾತ್ರ, ಅಲ್ಲ ಅಮ್ಮ ನೀನು ಭಾಗ್ಯಕ್ಕನ ಏನಂತ ಅನ್ಕೊಂಡಿದ್ಯಾ, ಅವ್ರು ಬೇಕು ಬೇಕು ಅಂತಾನೆ ಅವ್ರ ತಾಳಕ್ ತಕ್ಕಂಗೆನೆ ನಮ್ಮನ್ನ ಕುಣಿಸ್ತಾ ಇದ್ರೆ. ಅಲ್ಲ ಅಮ್ಮ, ನೀನು ಭಾಗ್ಯಕ್ಕನ್ ಬಗ್ಗೆ ಸ್ವಲ್ಪನೂ ಕೂಡ ಯೋಚನೆ ಮಾಡ್ದೆ ಅವ್ರು ಹೇಳಿರೋದಕ್ಕೆಲ್ಲ ಹ್ಞೂ ಅಂತ ತಲೆ ಅಲ್ಲಾಡ್ಸಿದ್ಯಲ್ಲಮ್ಮ, ಭಾಗ್ಯಕ್ಕನಿಗೆ ಇದ್ರದಿಂದ ಎಷ್ಟು ಹೊರೆ ಆಗುತ್ತಂತ ನಿನಗ್ ಗೊತ್ತಾ ಅಂತ ಪೂಜೆ ಕೇಳ್ತಾ ಇದ್ರೆ, ಹೌದು ಮತ್ತೆ ನೋಡು, ಈ ತರ ನೀವ್ ಇವಾಗ ಕಾರ್ಡ್ ಮಾಡಿಸ್ತೀವಂತ ಒಪ್ಕೊಂಡಿದ್ದೀರಲ್ಲ, ಅದಕ್ಕೆ ಎಷ್ಟು ಖರ್ಚಾಗುತ್ತಂತ ನಿಮ್ಗೇನಾದ್ರೂ ಗೊತ್ತಾ ಸುನಂದ? ನೋಡಿ, ಅದಕ್ಕೆ ಅವ್ರಿಗೆ ಹೇಳಿರೋ ಪ್ರಕಾರ ಏಳ್ನೂರಿಂದ ಎಂಟ್ನೂರ್ ಕಾರ್ಡ್ ಬೇಕಂತೆ, ಅದಕ್ಕೆ ನೂರೈವತ್ತು ರೂಪಾಯಿ ಅಂತಂದ್ರೆ ಎಷ್ಟು ಖರ್ಚಾಗುತ್ತೆ, ಪಾಪ ಭಾಗ್ಯ ಏನ್ ಮಾಡ್ತಾಳೆ ಅಂತ ಕುಸುಮ ಹೀಗೆ ಚೆನ್ನಾಗಿ ಸುನಂದನಿಗೆ ಬೈದ್ಬಿಡ್ತಾರೆ.
ಇನ್ನ ಒಂದ್ ಕಡೆ ಕಾರಲ್ಲಿ ಹೋಗ್ತಾ ಇರ್ತಾರೆ ಕನ್ನಿಕಾ ಮತ್ತೆ ಮೀನಾಕ್ಷಿ. ಅಲ್ಲ ಅತ್ತೆ, ವೆನು ಬಗ್ಗೆನೂ ಅವ್ರ ಹತ್ರ ಮಾತಾಡ್ಬೋದಿತ್ತಲ್ಲ, ನೀವು ಈ ತರ ಮಾಡಿರೋದು ನನ್ಗೆ ಇಷ್ಟನೇ ಆಗ್ಲಿಲ್ಲ ಅತ್ತೆ ಅಂತ ಕನ್ನಿಕಾ ಹೇಳ್ತಿರ್ಬೇಕಾದ್ರೆ, ನೋಡ್ ಕನ್ನಿಕಾ, ಎಲ್ಲ ಶಾಕ್ ಅನ್ನು ಅವರಿಗೆ ಎಟ್ ಎ ಟೈಮ್ ಕೊಡ್ಬಾರ್ದು, at a time only one shock ಮಾತ್ರ. ನೋಡು, ಇದು ಒಂದ್ ಮುಗಿಲಿ, ಅದಾದ ನಂತರ ನೋಡು ಮದ್ವೆ ನಿಲ್ಸಕ್ಕೆ ನಾನ್ ಏನೇನ್ ಮಾಡ್ಬೇಕು ಎಲ್ಲದನ್ನು ನಾನ್ ಮಾಡ್ತೀನಿ, ನೀನ್ ಇದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡ ಕನ್ನಿಕಾ ಅಂತ ಕನ್ನಿಕನ್ನ ಸಮಾಧಾನ ಮಾಡ್ತಾಳೆ ಮೀನಾಕ್ಷಿ. ನೋಡಿ, ಈ ತರ ಎಲ್ಲ ನನ್ಗೇನೆ ಹೇಳಕ್ ಬರ್ಬೇಡಿ, ಯಾಕಂತಂದ್ರೆ ನಾನೇನು ಚಿಕ್ಕ ಮಗು ಅಲ್ಲ, ಎಲ್ಲದನ್ನು ನನ್ಗೂನು ಅರ್ಥ ಆಗುತ್ತೆ. ಅಲ್ಲ ಬೀಗ್ತಿಯಮ್ಮ, ನಾನೇನಾದ್ರೂನು ಹೇಳಿದಿನ ಪೂಜನ್ ಮದ್ವೆನ ಅದ್ದೂರಿಯಾಗಿ ಮಾಡ್ತೀನಂತ? ಅದ್ದೂರಿಯಾಗಿ ಮಾಡ್ತೀನಂತ ಹೇಳಿರೋದ್ ಯಾರು? ಈ ಭಾಗ್ಯನೇ ತಾನೆ. ಭಾಗ್ಯ, ಇವಾಗ ನೀನ್ ಹೇಳು, ಈ ಕಾರ್ಡನ್ನೆಲ್ಲ ನಿನ್ಗಿವಾಗ ಪ್ರಿಂಟ್ ಮಾಡ್ಸಕ್ ಆಗುತ್ತಾ ಇಲ್ವಾ ಅಂತ ನೀನೇನೆ ಹೇಳ್ ಭಾಗ್ಯ ಅಂತ ಸುನಂದ ಕೇಳ್ತಿರ್ಬೇಕಾದ್ರೆ, ಅಯ್ಯೋ ನೀನ್ ಯಾಕಮ್ಮ ಇಷ್ಟೊಂದ್ ಕೂಗಾಡ್ತಿದ್ಯಾ, ಇವಾಗ ಏನು ಕಾರ್ಡನ್ನ ನಾನ್ ಪ್ರಿಂಟ್ ಮಾಡ್ತೀನಿ ಅಂತ ಹೇಳಿದೀನಿ ತಾನೆ, ಸರಿ ನಾನ್ ಇವಾಗ್ಲೇನೆ ಅಂಗಡಿಗೆ ಹೋಗಿ ಸ್ಯಾಂಪಲ್ಸ್ ಅನ್ನ ತಗೋಬರ್ತೀನಿ, ನೀನ್ ಮತ್ತೆ ಸುಮ್ನೆನೆ ಕೂಗಾಡ್ಬೇಡಮ್ಮ ಅಂತ ಹೇಳ್ಬಿಟ್ಟು ಭಾಗ್ಯ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಇನ್ನ ಒಂದ್ ಕಡೆ ಕಾರಿಂದ ಇಳ್ಕೊಂಡು ಹಾಗೆ ಕನ್ನಿಕಾ ಮತ್ತೆ ಮೀನಾಕ್ಷಿ ಮನೆಗೆ ಹೋಗೋಕಂತ ತಯಾರಾಗ್ತಾ ಇರ್ತಾರೆ. ಆಗ ಅಲ್ಲಿಗೆ ಅತ್ತೆ ಅತ್ತೆ ಅಂತ ಕೂಕೊಂಡು ಹಾಗೇನೆ ಆದಿ ಬಂದ್ಬಿಡ್ತಾನೆ. ಅತ್ತೆ, ನಾನು ಅಪ್ಪನ ಹತ್ರನೇ ಮದ್ವೆ ವಿಷಯವಾಗಿ ಮಾತಾಡ್ಬೇಕು, ಅಪ್ಪ ಬಂದಿದಾರಾ ಅಂತ ಆದಿ ಕೇಳ್ತಿರ್ಬೇಕಾದ್ರೆ, ಅಣ್ಣ ಇನ್ನೇನು ಸ್ವಲ್ಪ ಹೊತ್ನಲ್ಲಿ ಬರ್ಬೋದಂತೆ ಅಂತ ಆಗ ಮೀನಾಕ್ಷಿ ಹೇಳ್ಬಿಡ್ತಾರೆ. ಏನ್ ಬ್ರೋ ಅದು ಮದ್ವೆ ವಿಷಯ ಮಾತಾಡೋದು ಅಂತ ಆಗ ಕನ್ನಿಕಾ ಕೇಳ್ತಿರ್ಬೇಕಾದ್ರೆ, ಏನ್ ಕನ್ನಿಕಾ ಗೊತ್ತಾ, ಇಷ್ಟು ದಿನ ನಾ ಕಿಶನನ ಮದ್ವೆ ಆಗೋಕೆ ಅಂತ ಪೂಜಾ ಅವನ್ ಹಿಂದೆ ಬಿದ್ದಿದ್ದಾಳಲ್ಲ, ಅದ್ ಯಾಕಂತ ನನ್ಗೆ ಫೈನಲಿ ಗೊತ್ತಾಗಿದೆ ಅಂತ ಆದಿ ಹೇಳಿದ ತಕ್ಷಣ, ಬ್ರೋ ನೀನ್ ಹೇಳ್ತಾ ಇರೋದು ಒಂದನ್ನು ಅರ್ಥನೇ ಆಗ್ತಾ ಇಲ್ಲ, ಸ್ವಲ್ಪ ಬಿಡಿಸಿ ಹೇಳ್ಬಾರ್ದಾ ಅಂತ ಆಗ ಕನ್ನಿಕಾ ಹೇಳ್ತಿರ್ಬೇಕಾದ್ರೆ, ಏನ್ ಗೊತ್ತಾ ಕನ್ನಿಕಾ, ನಮ್ಗೇನಾದ್ರೂನು ಪ್ರಾಬ್ಲಮ್ ಸ್ಟಾರ್ಟ್ ಆಗಿದ್ದಿದ್ರೆ ನಾವು ಆ ಪ್ರಾಬ್ಲಮಿನ ರೂಟ್ ಕಾಸ್ ಅನ್ನ ಹುಡುಕ್ಬೇಕು, ಆ ರೂಟ್ ಕಾಸ್ ಅನ್ನ ರಿಮೂವ್ ಮಾಡ್ಬಿಟ್ರೆ ನಮ್ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗ್ಬಿಡುತ್ತೆ ಅಂತ ಆದಿ ಹೇಳಿದ ತಕ್ಷಣ, ಏನ್ ಆದಿ ನೀನು ಏನೇನೋ ಮಾತಾಡ್ತಿದ್ಯಾ ನೋಡು, ಈ ತರ ಕೊಂಕಣ ಸುತ್ತಿ ಮೈಲಾರಕ್ಕೆ ಬರ್ಬೇಡ, ಡೈರೆಕ್ಟ್ ಆಗಿ ವಿಷಯಕ್ ಬಾ ಅಂತ ಮೀನಾಕ್ಷಿ ಹೇಳಿದ ತಕ್ಷಣ, ಅತ್ತೆ ಏನ್ ಗೊತ್ತಾ, ಮದ್ವೆ ನಿಲ್ಸಕ್ಕೆ ನನ್ನ ಹತ್ರ ಸೂಪರ್ ಆಗಿ ಫಂಟಾಸ್ಟಿಕ್ ಆಗಿರೋ ಒಂದ್ ಐಡಿಯಾ ಬಂದ್ಬಿಟ್ಟಿದೆ ಅತ್ತೆ, ನೋಡಿ ಅಪ್ಪ ಬರ್ಲಿ, ಅಪ್ಪನ್ ಮುಂದೆನೆ ನಾನು ಎಲ್ಲದನ್ನು ಕೂಡ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ ಅಂತ ಆದಿ ಹೇಳಿದ ತಕ್ಷಣ, ಆದಿ ಪ್ಲೀಸ್ ಆದಿ ನಮ್ಗಾದ್ರೂ ಹೇಳ್ಬಾರ್ದಾ ಅಂತ ಆಗ ಮೀನಾಕ್ಷಿ ಹೇಳಿದ ತಕ್ಷಣ, ವೇಟ್ ಅಂಡ್ ವಾಚ್ ಅತ್ತೆ, ನೋಡಿ ಅಪ್ಪನೇ ಬರ್ಲಿ ಅಂತ ಆಗ ಆದಿ ಹೇಳ್ತಾನೆ. ಇನ್ನ ಒಂದ್ ಕಡೆ ಭಾಗ್ಯ ಕಾರ್ಡ್ ಸ್ಯಾಂಪಲ್ಸ್ ಅನ್ನ ಮನೆಗ್ ತಗೊಬಂದು ಹಾಗೆ ಗುಂಡಣ್ಣ ಅದನ್ನ ಹಿಡ್ಕೊಂಡು, ಅಮ್ಮ ಕಾರ್ಡ್ ಅಂತೂ ಸೂಪರ್ ಆಗಿದೆ, ನನ್ ತರನೇ ಕ್ಯೂಟ್ ಕ್ಯೂಟ್ ಆಗಿದೆ ಅಂತ ಗುಂಡಣ್ಣ ಹೀಗೆ ತಮಾಷೆ ಮಾಡ್ತಿರ್ಬೇಕಾದ್ರೆ, ಅದಾದ ನಂತರ ಧರ್ಮ ಮತ್ತೆ ಕುಸುಮ ಅದನ್ನೆಲ್ಲ ನೋಡ್ಕೊಂಡು, ಭಾಗ್ಯ ತುಂಬಾನೇ ಕಾರ್ಡ್ ಅಂತೂ ಸಖತ್ತಾಗಿದೆ ಮಗಳೇ, ಅಲ್ಲ ಇಷ್ಟೊಂದು ಖರ್ಚು ಮಾಡಿ ಕಾರ್ಡ್ ಎಲ್ಲ ಮಾಡ್ಸೋದು ಬೇಕಿತ್ತ ಅಂತ ನಾನ್ ಕೇಳ್ತೀನಮ್ಮ ಅಂತ ಕುಸುಮ ಕೇಳ್ತಿರ್ಬೇಕಾದ್ರೆ, ನೋಡಿ ಬೀಗ್ತಿಯಮ್ಮ ಭಾಗ್ಯನೇ ಎಲ್ಲ ಮಾಡ್ತೀನಂತ ಒಪ್ಕೊಂಡಿದ್ದಾಳೆ, ಮತ್ತೆ ನೀವ್ ಏನೇನೋ ಹೇಳಿ ಅವಳ ತಲೆನ ಕೆಡ್ಸ್ಬೇಡಿ ಅಂತ ಹಾಗೆ ಸುನಂದ ಬೈತಾ ಇರ್ಬೇಕಾದ್ರೆ, ನೋಡಮ್ಮ ಇವಾಗ ನಾನ್ ಮಾಡ್ತೀನಿ ಅಂತ ನಾನ್ ಎಲ್ಲದನ್ನು ಹೇಳಿದೀನಿ ತಾನೆ, ಮತ್ತೆ ನೀನು ಸುಮ್ನೆ ಈ ವಿಷಯಕ್ಕೆ ಗಲಾಟೆ ಮಾಡಿ ಎಲ್ಲರ ಮನ್ಸ್ ಹಾಳ್ ಮಾಡ್ಬೇಡ ಅಂತ ಭಾಗ್ಯ ಸುನಂದನಿಗೆ ಬೈತಾಳೆ. ಆಗ ಸುನಂದ ಮತ್ತೆ ಮನೆಯವರೆಲ್ಲರನ್ನು ಕೂಡ ಸುಮ್ನಾಗ್ಬಿಡ್ತಾರೆ.
ಆಗ ಧರ್ಮ ಅವರು ಹೇಳ್ಬಿಡ್ತಾರೆ, ಭಾಗ್ಯ ಈ ಇನ್ವಿಟೇಷನ್ ಕಾರ್ಡ್ದು ಫೋಟೋ ತೆಗೆದು ಬೀಗ್ರಿಗೆ ಕಳ್ಸಿ ಅವ್ರ ಹತ್ರ ಇಷ್ಟ ಆಯ್ತಂತ ಅವ್ರ ಒಪ್ಪಿಗೆನೂ ಕೂಡ ಕೇಳ್ಬಿಡಮ್ಮ ಅಂತ ಧರ್ಮ ಹೇಳಿದ ತಕ್ಷಣ ಆಗ ಭಾಗ್ಯ ಫೋಟೋನ ಮೀನಾಕ್ಷಿಗೆ ಕಳಿಸ್ಬಿಟ್ಟು ಮೀನಾಕ್ಷಿಗೆ ಫೋನ್ ಮಾಡಿ, ಮೇಡಮ್ ನಾನು ಇನ್ವಿಟೇಷನ್ ಕಾರ್ಡ್ ಅನ್ನ ಸೆಲೆಕ್ಟ್ ಮಾಡಿದೀನಿ, ಅದು ನೀವು ಒಂದ್ಸರಿ ನೋಡ್ಬಿಟ್ಟು ಹೇಗಿದೆ ಅಂತ ಹೇಳಿದ್ರೆ ನಾನ್ ಮತ್ತೆ ಪ್ರಿಂಟ್ ಕೊಡ್ತೀನಿ ಅಂತ ಭಾಗ್ಯ ಹೇಳಿದ ತಕ್ಷಣ ಆಗ ಮೀನಾಕ್ಷಿ ಅದನ್ನ ಚೆಕ್ ಮಾಡ್ಕೊಂಡು, ಭಾಗ್ಯ ಚೆನ್ನಾಗಿದೆ, ನೀನ್ ಇದನ್ನೇ ಫೈನಲ್ ಮಾಡ್ಬಿಡು ಅಂತ ಭಾಗ್ಯನಿಗೆ ಮೀನಾಕ್ಷಿ ಹೇಳ್ತಾರೆ. ಆಗ ಮೀನಾಕ್ಷಿ ಮಾತ್ರ ಕನ್ನಿಕಾ ಕನ್ನಿಕಾ ಅಂತ ಕನ್ನಿಕನ್ನ ಕರೆದ್ಬಿಟ್ಟು, ನೋಡ್ ಕನ್ನಿಕಾ, ಅಪ್ಪ ಬಂದ್ ಕೂಡ್ಲೆ ಆದಿ ಹತ್ರ ಅವ್ನ್ ಪ್ಲಾನ್ ಬಗ್ಗೆನೆ ಅಪ್ಪನ ಹತ್ರ ಹೋಗ್ಬಿಟ್ಟು ಎಲ್ಲದನ್ನು ಬೇಗನೆ ಮಾತಾಡಕ್ಕೆ ಹೇಳಿ ಹೇಳ್ಬಿಡು ಅಂತ ಮೀನಾಕ್ಷಿ ಹೇಳಿದ ತಕ್ಷಣ ಸರಿ ಆಯ್ತು ಅತ್ತೆ, ನಾನು ಅಣ್ಣನಿಗೇನೆ ಹೇಳ್ತೀನಿ ಅಂತ ಆಗ ಕನ್ನಿಕಾ ಹೇಳ್ಬಿಡ್ತಾಳೆ. ನೋಡ್ ಕನ್ನಿಕಾ, ನಾವ್ ಏನೇ ಪ್ಲಾನ್ ಮಾಡೋದಿದ್ರು ಆದಷ್ಟು ಬೇಗ ಭಾಗ್ಯ ಮದ್ವೆ ಕಾರ್ಡನ್ನ ಪ್ರಿಂಟ್ ಮಾಡ್ಸೋದ್ರೊಳಗಡೆನೆ ನಾವು ಅವಳನ್ನ ಎಲ್ಲ ಕಡೆಯಿಂದನೂ ಲಾಕ್ ಮಾಡ್ಬೇಕು, ಅವಳಿಗೆ ಸಮಸ್ಯೆ ಮೇಲ್ ಸಮಸ್ಯೆನ ತಗೋಬರ್ಬೇಕು ಅಂತ ಮೀನಾಕ್ಷಿ ಹೇಳ್ತಿರ್ಬೇಕಾದ್ರೆ, ಅದೇ ಅತ್ತೆ ಅವಳಿಗೆ ಯಾವ ತರ ನಾವು ಪ್ರಾಬ್ಲಮ್ ಕೊಡೋದು ಅಂತ ನನ್ಗೂ ಒಂದನ್ನು ಅರ್ಥನೇ ಆಗ್ತಿಲ್ಲ ಅತ್ತೆ ಅಂತ ಆಗ ಕನ್ನಿಕಾ ಹೇಳ್ತಿರ್ಬೇಕಾದ್ರೆ ಬಾ ಇಲ್ಲಿ ಅಂತ ಹೇಳ್ಕೊಂಡು ಕನ್ನಿಕನಿಗೆ ಒಂದು ಪ್ಲಾನ್ ಅನ್ನ ಹೇಳ್ಬಿಡ್ತಾರೆ. ವಾವ್ ಸೂಪರ್ ಅತ್ತೆ, ಏನ್ ಪ್ಲಾನ್ ಇದು, ಅದಕ್ಕೇನೆ ಅತ್ತೆ ನೀವು ಭಾಗ್ಯ ಮನೇಲಿ ನನ್ಗೆ ಏನನ್ನು ಕೂಡ ಮಾತಾಡಕ್ಕೇನೆ ಬಿಡದೆ ಇರೋದು ಅತ್ತೆ. ನೋಡಿ ಅತ್ತೆ, ಇವಾಗ ಒಂದೇ ಒಂದ್ ಫೋನ್ ಕಾಲ್ ಇಂದ ಹೇಗೆ ನೀ ಅವಳು ಎಲ್ಲ ಕೆಲ್ಸನೂ ಕೂಡ ನಾನ್ ಹಾಳ್ ಮಾಡ್ಬಿಡ್ತೀನಿ ನೋಡಿ ಅಂತ ಆಗ ಕನ್ನಿಕಾ ನಿಮ್ ಫೋನ್ ಕೊಡಿ ಅತ್ತೆ ಅಂತ ಹೇಳ್ಕೊಂಡು ಒಂದು ಕಾಲ್ ಅನ್ನ ಮಾಡ್ಬಿಡ್ತಾಳೆ. ಅದು ಭಾಗ್ಯ ಅನ್ನೋರು ಮದ್ವೆ ಕಾರ್ಡ್ ಅನ್ನ ಪ್ರಿಂಟ್ ಮಾಡ್ಸಕ್ಕಂತ ಕೊಟ್ಟಿದ್ದೀರಲ್ಲ ಕೊಟ್ಟಿದಾರಲ್ಲ, ನಾವು ಹುಡುಗನ್ ಮನೆಯವರು ಸ್ವಲ್ಪ ಚೇಂಜಸ್ ಇದೆ ಮಾಡ್ಕೊಳ್ಳಿ ಅಂತ ಕನ್ನಿಕಾ ಅವ್ರ ಹತ್ರ ಚೇಂಜಸ್ ಇರೋದನ್ನೆಲ್ಲ ಹೇಳ್ಬಿಡ್ತಾಳೆ.
ಅರೇ
Ten minutes later.
ಅರೇ.
ಹೇಳ್ಬಿಡ್ತಾಳೆ. ಇನ್ನ ಒಂದ್ ಕಡೆ ಮೀನಾಕ್ಷಿ, ಕನ್ನಿಕಾ ಹಾಗೆ ಆದಿ ಮೂರ್ ಜನನು ಕೂಡ ಅಪ್ಪನಿಗೋಸ್ಕರ ರಾತ್ರಿ ಸೋಫಾ ಮೇಲೆ ಕೂತ್ಕೊಂಡು ಹಾಗೆ ವೇಟ್ ಮಾಡ್ತಾ ಇರ್ತಾರೆ. ಆಗ ಈ ಕಡೆ ಕಾಮತ್ ಅವರು ಬಂದಿದ ತಕ್ಷಣ, ಅಪ್ಪ ನಾನ್ ನಿಮ್ಮ ಹತ್ರ ಕಿಶನ್ ಮದ್ವೆ ವಿಷಯ ಆಗಿ ಸ್ವಲ್ಪ ಮಾತಾಡ್ಬೇಕು ಬನ್ನಿ ಅಂತ ರೂಮ್ ಕರ್ಕೊಂಡು ಹೋಗ್ಬಿಡ್ತಾನೆ. ಆಗ ನೋಡಪ್ಪ, ಮದ್ವೆ ನಿಲ್ಲಿಸೋದು ಒಂದ್ರ ಬಗ್ಗೆ ಬಿಟ್ಟು ಬೇರೆ ಇನ್ನೇನಾದ್ರೂ ಮಾತಾಡೋದಿದ್ರೆ ಮಾತಾಡಪ್ಪ ಅಂತ ಕಾಮತ್ ಹೇಳಿದ ತಕ್ಷಣ ಸರಿ ಆಯ್ತಪ್ಪ ಅಂತ ಹೇಳ್ಕೊಂಡು ಆದಿ ತನ್ನ ಪ್ಲಾನ್ ಅವರಿಗೆ ಎಕ್ಸ್ಪ್ಲೇನ್ ಮಾಡಿದ ತಕ್ಷಣ ಈ ಕಡೆ ಕಾಮತ್ ಅವರು ತುಂಬಾನೇ ಶಾಕ್ ಆಗಿ, ಏನಪ್ಪಾ ಆದಿ ಇದೆಲ್ಲ ಅಂತ ಹೇಳಿದ ತಕ್ಷಣ, ಹೌದಪ್ಪ ಇದೇ ನನ್ ಪ್ಲಾನು ನೋಡಿ, ಇದಕ್ಕೆ ನಿಮ್ ಒಪ್ಗೆನೂ ಕೂಡ ಇರುತ್ತಂತ ನಾನ್ ಅನ್ಕೊಂಡಿದೀನಿ ಅಂತ ಆವಾಗ ಆದಿ ಹೇಳ್ತಾನೆ. ಈ ಕಡೆ ತಾಂಡವ್ ಮಾತ್ರ ತುಂಬಾನೇ ಖುಷಿಯಾಗಿ ಶ್ರೇಷ್ಠನ ಹತ್ರ, ಶ್ರೇಷ್ಠ ಅದೇ ನಾನು ಹೇಳಿದ್ನಲ್ಲ ನನ್ಗೊಬ್ರು ಹೊಸ ಸರ್ ಸಿಕ್ಕಿದ್ದಾರೆ ಆದಿ ಅಂತ ನಾನು ಹೇಳಿದೀನಿ ನೋಡು, ಅವ್ರ ವೇವ್ ಲೆಂತು ಹಾಗೆ ಅವ್ರ ಥಿಂಕಿಂಗು ಎಲ್ಲದೂ ಕೂಡ ನನ್ ಥಿಂಕಿಂಗ್ ಹಾಗೆ ನನ್ ವೇವ್ ಲೆಂತ್ಗೆ ಎಷ್ಟೊಂದು ಚೆನ್ನಾಗಿನೇ ಮ್ಯಾಚ್ ಆಗ್ತಾ ಇದೆ ಗೊತ್ತಾ, ಅದು ಅಲ್ಲದೆ ಅವರು ನನ್ಗೆ ಎಷ್ಟು ಬೇರೆ ಸಪೋರ್ಟ್ ಮಾಡ್ತಿದಾರಂತ ಆಗ ತಾಂಡವ್ ತುಂಬಾನೇ ಖುಷಿಯಾಗಿ ಹೇಳ್ತಿರ್ಬೇಕಾದ್ರೆ, ಅಲ್ಲ ಅವ್ರು ಇಷ್ಟೊಂದು ಸ್ಪೀಡ್ ಆಗಿ ಹೋಗ್ತಿದಾರಂತಂದ್ರೆ ಅವ್ರು ಯಾರು, ಅವ್ರ ಹೆಸರೇನು, ಅಲ್ಲ ಅವ್ರ ಬಗ್ಗೆ ನೀನೇನಾದ್ರೂ ತಿಳ್ಕೊಂಡಿದ್ಯಾ ತಾಂಡವ್ ಅಂತ ಆಗ ಶ್ರೇಷ್ಠ ಕೇಳ್ತಿರ್ಬೇಕಾದ್ರೆ, ನಿನ್ನಿಂದ ನಾನು ಇದನ್ನ ಎಕ್ಸ್ಪೆಕ್ಟ್ ಮಾಡೇ ಇದೀನಿ ಬಿಡು, ಯಾಕಂತಂದ್ರೆ ನನ್ನನ್ನ ನೀನು ದುಬಾಕ್ ಐಡಿಯಾ ಇದು ವರ್ಕೌಟ್ ಆಗಲ್ಲ ಅಂತ ಹೇಳ್ದವಳು ಅವ್ರು ನನ್ನ ಐಡಿಯಾನ ಎಕ್ಸೆಪ್ಟ್ ಮಾಡಿದಾರಂತಂದ್ರೆ ಇದ್ ನಿನ್ಗ ಅನುಮಾನ ಬರೋದನ್ನೇ ನಿಜ ನೋಡು, ಅದ್ರ ಬಗ್ಗೆ ನೀನೇನನ್ನು ವರಿ ಮಾಡ್ಕೋಬೇಡ, ಅವ್ರನ್ನ ಒಂದಿನ ನಮ್ಮನೆ ಲಂಚ್ಗೆನೆ ಇನ್ವೈಟ್ ಮಾಡ್ತೀನಿ, ಆಗ ಅವ್ರ ಬಗ್ಗೆ ನೀನೇನು ತಿಳ್ಕೊಳ್ವೆ ಅಂತೆ ಅಂತ ಆಗ ತಾಂಡವ್ ಹೇಳ್ತಾನೆ.
ಈ ಕಡೆ ಬಾಗ್ಲಿಂದಾನೆ ಹೊರಗಡೆನೆ ನಿಂತ್ಕೊಂಡು ಕನ್ನಿಕಾ ಮತ್ತೆ ಹಾಗೆ ಮೀನಾಕ್ಷಿ ತುಂಬಾನೇ ಟೆನ್ಷನ್ ಅಲ್ಲಿ ಇರ್ಬೇಕಾದ್ರೆ ಆಗ ಮಹಿತಾ ಅವ್ರು ಅಲ್ಲಿಗೆ ಬಂದ್ಕೊಂಡು, ಅಲ್ಲ ಅವಾಗಿಂದ ನೀವು ಇಲ್ಲಿ ನಿಂತ್ಕೊಂಡು ಇಷ್ಟೊಂದು ಟೆನ್ಷನ್ ಅಲ್ಲಿ ಒದ್ದಾಡ್ತಿದ್ರಲ್ಲ ಯಾಕೆ, ಏನಾಯ್ತು ಅಂತ ಆಗ ಅವ್ರು ಕೇಳ್ತಾ ಇರ್ಬೇಕಾದ್ರೆ, ಇಲ್ಲ ಆದಿ ಅಪ್ಪನ ಹತ್ರ ಏನೋ ಮಾತಾಡಕಂತ ಹೋಗಿದ್ದಾನೆ, ಹೋಗಿ ಎಷ್ಟೊತ್ತಾಯ್ತು ಇನ್ನ ಬಂದಿಲ್ಲ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದೀವ ಅಂತ ಆಗ ಮೀನಾಕ್ಷಿ ಹೇಳ್ಬಿಡ್ತಾರೆ. ಆಗ ಅದೇ ಟೈಮ್ಗೆ ಸರಿಯಾಗಿ ಅಪ್ಪನ ಕರ್ಕೊಂಡು ಆದಿನ ಕೂಡ ರೂಮ್ ಇಂದ ಹೊರಗಡೆ ಬಂದ್ಬಿಡ್ತಾನೆ. ಸರಿಯಪ್ಪ ಹಾಗಾದ್ರೆ ಆದಿ, ನೀನು ನೀನ್ ಹೇಳಿರೋ ಕೆಲ್ಸನ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಲ್ವಾ, ಸರಿ ಹಾಗಾದ್ರೆ ಭಾಗ್ಯನ್ ಮನೆಯವರಿಗೇನೆ ತಿಳಿಸ್ಬಿಡು, ಭಾಗ್ಯನ ಹತ್ರ ನಾಳೆ ಬೆಳಿಗ್ಗೆನೆ ಬರಕ್ ಹೇಳು, ನೀನ್ ಅನ್ಕೊಂಡಿರೋ ಕೆಲ್ಸನ ನಾಳೆನೆ ಮಾಡ್ ಮುಗಿಸ್ ಮುಗಿಸ್ಬಿಡಪ್ಪ ಅಂತ ಆಗ ಕಾಮತರು ಹೇಳಿದ ತಕ್ಷಣ ಸರಿ ಆಯ್ತಪ್ಪ ಹಾಗಾದ್ರೆ ನಾನು ಭಾಗ್ಯನಿಗೆ ಫೋನ್ ಮಾಡಿ ಇವಾಗ್ಲೇನೆ ಹೇಳ್ತೀನಿ, ನಾಳೆನೆ ಈ ಕೆಲ್ಸ ಮಾಡ್ಬಿಡೋಣ ಅಂತ ಆಗ ಆದಿ ಹೇಳ್ಬಿಡ್ತಾರೆ. ಆಗ ಮೈತಾ ನನ್ನನ್ನ ರೂಮಿಗೆ ಕರ್ಕೊಂಡು ಹೋಗಪ್ಪ, ನಾನು ಟ್ಯಾಬ್ಲೆಟ್ ತಗೋಬೇಕು ಅಂತ ಹೇಳ್ಬಿಟ್ಟು ಕಾಮತ್ ಅವ್ರು ಅಲ್ಲಿಂದ ಎದ್ದೋಗ್ಬಿಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದ.